ಮತ್ತು 21, ಶಾಲೆ ಬಿಟ್ಟಿದ್ದರೆ ವಿವರಗಳು 6ರಿಂದ 16 ವರ್ಷದವರೆಗೆ ಮಾತ್ರ. ಅಂದರೆ ಹಿಂದೆ ಈ ಥರದ್ದು ಅವಕಾಶಗಳು ಕಮ್ಮಿ ಇದೆ ಅಂದ್ಕೊಳ್ತೀನಿ. ನೀವು ಯಾರು 6ನೇ ಕ್ಲಾಸಿಂದ ಓದಿಲ್ವೋ ಅವರು ಯಾವ ಟೈಮಲ್ಲಿ ಬಿಟ್ರಿ ಏನು ಅನ್ನೋದು ವಿಷಯ ಗೊತ್ತಿದ್ದರೆ ತಿಳಿಸಿ. ಸೊ ಅದನ್ನು ಮೆನ್ಷನ್ ಮಾಡೋ ಅಂಥದ್ದನ್ನು ಅವಕಾಶ ಇದೆ. ಶಾಲೆ ಬಿಟ್ಟಾಗಿನ ತರಗತಿ ಅಂದರೆ ನೀವು ಯಾವಾಗ 7ನೇ ಕ್ಲಾಸಲ್ಲಿ ಬಿಟ್ರಾ, 8ನೇ ಕ್ಲಾಸಲ್ಲಿ ಬಿಟ್ರಾ ಅನ್ನೋದನ್ನು ನೀವು ಮೆನ್ಷನ್ ಮಾಡ್ಬೋದು. ಶಾಲೆ ಬಿಟ್ಟಾಗಿನ ವಯಸ್ಸು ಅಂದರೆ ನೀವು ಜನರಲ್ ಆಗಿ ಯಾವ ವಯಸ್ಸಿನಲ್ಲಿ ಓದ್ತಾ ಇರೋದನ್ನು ಬಿಟ್ರಿ ಅನ್ನೋದನ್ನು ಅವಕಾಶ ಇದೆ, ತಾವು ಅದನ್ನು ನಮೂದಿಸ್ಬೋದಾಗಿರುತ್ತೆ. ಸೊ C6 16 ವರ್ಷ, ಸಿಯಲ್ಲಿ 6ನೇ ವರ್ಷದಿಂದ 16 ವರ್ಷದ ಒಳಗೆ ಶಾಲೆ ಬಿಡಲು ಕಾರಣ. ಸೊ ನೀವು ಇವತ್ತಿನ ಸಂದರ್ಭದಲ್ಲಿ ಇದು ಯಾರ ಮನೆಯಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಈ ನಮಗಿನ್ನ ಜೊತೆಯಲ್ಲಿ ನಮ್ಮಿನ್ನ ಹಿಂದೆ ಏಜವ್ರಿಗೆ ಸೊ ಇಂಥ ಸಂದರ್ಭಗಳು ಒದಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅವತ್ತಿನ ಬಡತನದ ಸಂದರ್ಭ ಇರ್ಬೋದು, ಅವತ್ತಿನ ವಿದ್ಯೆಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ. ಅವತ್ತಿನ ಪ್ರಕಾರ ಆಸಕ್ತಿ ಇರೋರು ಅಥವಾ ಅದರ ವಿಷಯಗಳನ್ನ ಕೊಟ್ಟಿರ್ತಾರೆ, ಒಂದು 15 ಟೈಪಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನು ತಾವುಗಳು ನಮೂದಿಸ್ಬೋದಾಗಿರುತ್ತೆ. 23 ಟೈಪಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ನಮೂದಿಸ್ಬೋದಾಗಿರುತ್ತೆ, ನೀವು ಅದರ ಪ್ರಕಾರ ಮಾಹಿತಿ ಕೊಡ್ಬೋದು. ಮತ್ತು 16 ವರ್ಷದಿಂದ 40 ವರ್ಷದವರೆಗೇನವರು ವಿದ್ಯಾಭ್ಯಾಸ ಮುಂದುವರಿಸದಿರಲು ಕಾರಣ ಏನು, ಇದು 22ನೇದ್ರಲ್ಲಿ ಬರುತ್ತೆ. ಸೊ ಇದೇ ಕಳೆದ ಒಂದು ಏನು 21ರಲ್ಲಿ ಹೇಳಿದೆ, ಅದೇ ರೀತಿ ನಿಮಗೆ ಯಾವ ರೀತಿ ಅನಾನುಕೂಲ ಆಗಿ ನೀವು ಓದೋದನ್ನು ಬಿಟ್ಟರೆ ವಿದ್ಯಾಭ್ಯಾಸನ ಅನ್ನೋದನ್ನು ನಾವುಗಳು ನಮೂದಿಸ್ಬೋದಾಗಿರುತ್ತೆ. 23, ಅನಕ್ಷರಸ್ಥರಾಗಿದ್ದರೆ ಕಾರಣ. ಸೊ ಇದು ನಾನು ಹಿಂದೆನೂ ಬಂದಿದೆ ಇದರಲ್ಲಿ. ಸೊ ಇದು ಏನು ನಮ್ಮ ಬಡತನ ಕಾರಣನ, ಅಥವಾ ನಮ್ಮ ಪೋಷಕರಿಗೆ ಇಷ್ಟ ಇಲ್ಲದೆ ಇರೋದಾ, ಅಥವಾ ನಮಗೇನೆ ಸ್ವಂತ ಇಷ್ಟ ಇಲ್ಲದೆ ಇರೋದಾ, ಅಥವಾ ನಾನು ಕುಟುಂಬದ ಜವಾಬ್ದಾರಿ ತೊಗೊಂಬಿಟ್ಟಿದ್ದೀನಿ ಅದಕ್ಕೋಸ್ಕರ ಅಂತನಾ, ಅಥವಾ ನಮ್ಮ ಜಾತಿ ಭೇದ ಮಾಡಿಬಿಟ್ರು ಅನ್ನೋ ಕಾರಣಕ್ಕ ಈ ರೀತಿ, ಅಥವಾ ಅಂಗವಿಕಲರಾಗಿದ್ರಾ, ಸೊ ಆ ಕಾರಣಗಳಿಂದ ಆಗಿಲ್ಲ ಅಂತ ನೀವು ಇಷ್ಟು ಕೆಲವುದು ಅವಕಾಶಗಳಿದ್ದಾವೆ, ಅದನ್ನು ನೀವು ನಮೂದಿಸ್ಬೋದಾಗಿರುತ್ತೆ. ಮತ್ತು 24, ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳು ಅಂದರೆ ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳು. ಸೊ ನೀವು ಏನು ಮೀಸಲಾತಿ ಅಂತಂದರೆ, ನಾವಿವಾಗ ರಿಸರ್ವೇಷನ್ ಅಂತ ಏನು ಹೇಳ್ತಾ ಇದ್ದೀವಿ, ಈ ಶೈಕ್ಷಣಿಕವಾಗಿ ಏನೇನು ನೀವು ಓದೋದಕ್ಕೆ ಅರ್ಹತೆಗಳಿರುತ್ತೆ, ಅದ್ರ ಪ್ರಕಾರ ನೀವೇನೇನು ಅವಕಾಶಗಳು, ಪ್ರವೇಶಗಳು, ಈ ಮತ್ತು ಈ ಕೃಷಿ ಇದರಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿರ್ಬೋದು. ಸೊ ಅದನ್ನು ನೀವು ಪಡ್ಕೊಂಡಿರೋವಂಥದ್ದಾದರೆ ಅದರ ಮಾಹಿತಿಗಳನ್ನ ನೀಡ್ಬೋದು. ಇವತ್ತಿನ ಕಾಲಕ್ಕೆ ನಾನು ಜನರಲಾಗಿ ಹೇಳ್ಬೇಕಂತಂದರೆ, ನೀವು ಓದೋದ್ರಲ್ಲಿ ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಈ ಥರ ಅಡ್ಮಿಷನ್ಗಳಿಗೆ ನೀವು ಪಡ್ಕೊಂಡಿರೋವಂಥದ್ದು ಇರುತ್ತೆ. ಸೊ ಆ ಸರ್ಟಿಫಿಕೇಟ್ ಏನಾನ ಮಾಡಿಸಿದ್ರೆ ಅದನ್ನು ಪ್ರೆಸೆಂಟ್ ಮಾಡುವಂಥ ಅವಕಾಶ ಇರುತ್ತೆ. ಜೊತೆಯಲ್ಲಿ ಸರ್ಕಾರದಲ್ಲಿ ಉದ್ಯೋಗ ಸೌಲಭ್ಯಗಳು. ಸೊ ಇದರಲ್ಲಿ ಗುಂಪು ಎ ಮತ್ತು ಗುಂಪು ಬಿ, ಈ ಥರ ಸಿ ಗ್ರೂಪು, ಡಿ ಗ್ರೂಪು, ಈ ಥರ ಸರ್ಕಾರಿ ಉದ್ಯೋಗಕ್ಕೆ ತಾವುಗಳು ಈ ಒಂದು ಉದ್ಯೋಗಕ್ಕೆ ಸೇರುವಾಗ ಸಲ್ಲಿಸಿರ್ತೀರ, ಅದ್ರ ಮಾಹಿತಿ ನೀಡ್ಬೋದು. ವಸತಿ ಶಾಲೆ, ಹೈಸ್ಕೂಲ್ ಸೌಲಭ್ಯಗಳು. ಸೊ ಇದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳು ಇರ್ಬೋದು, ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು ಇರ್ಬೋದು. ಈ ಸರ್ಕಾರಿ ವಸತಿ ಶಾಲೆಗಳಲ್ಲಿ ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ನವೋದಯ ವಿದ್ಯಾಲಯ, ಈ ರೀತಿ ಅನೇಕ ಹಾಸ್ಟೆಲ್ಗಳಿಗೆ ಭರ್ತಿಯಾದಂಥ ಸಂದರ್ಭದಲ್ಲಿ ಉಪಯೋಗ ಪಡ್ಕೊಂಡಿರೋವಂಥದ್ದನ್ನು ತಾವು ನಮೂದಿಸ್ಬೋದಾಗಿರುತ್ತೆ. ಮತ್ತು ವಿದ್ಯಾರ್ಥಿ ವೇತನ, ಈ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಇರ್ಬೋದು, ಮೆಟ್ರಿಕ್ ನಂತರದ ಇರ್ಬೋದು, ವಿದೇಶಿ ವಿದ್ಯಾರ್ಥಿ ವೇತನ ಮತ್ತು ಇತರೆ, ಅಥವಾ ಯಾವುದೂ ಇಲ್ಲ ಅಂತ ಅಂದರೆ ಈ ಎಲ್ಲದಕ್ಕೂ ಯಾವುದೂ ಇಲ್ಲ ಅಂತ ನಾವು ಮೆನ್ಷನ್ ಮಾಡ್ಬೋದಾಗಿರುತ್ತೆ ಸ್ನೇಹಿತರೆ. ಮತ್ತು ಈ ಮೀಸಲಾತಿಯಿಂದ ಪಡೆದ ಇತರೆ ಸೌಲಭ್ಯಗಳು. ಸೊ ಈ ಮೀಸಲಾತಿ ಅಂತೇಳಿದ್ರೆ ನೀವು ಈ ಸಾಲ ಇರ್ಬೋದು ಅಥವಾ ಸಬ್ಸಿಡಿ, ಸಾಲ ತಗೊಂಡಂತಹ ಸಂದರ್ಭದಲ್ಲಿ ಸರ್ಕಾರ ಈ ಸಬ್ಸಿಡಿ ಘೋಷಣೆ ಮಾಡಿರುತ್ತೆ. ಸೊ ಆ ಸಬ್ಸಿಡಿ ಪಡ್ಕೊಂಡಿರೋವಂಥದ್ದು ಇರ್ಬೋದು, ಅಥವಾ ಸ್ವಯಂ ಉದ್ಯೋಗ ನಿಗಮ ಮಂಡಳಿಗಳಿಂದ ಸಬ್ಸಿಡಿ ಇರ್ಬೋದು, ನಿವೇಶನ, ವಾಸದ ಮನೆ, ಫ್ಲಾಟು ಇಂಥದಕ್ಕೆ ಸಬ್ಸಿಡಿಗಳು ಕೊಟ್ಟಿರ್ತಾರಲ್ಲ. ಸೊ ಇದು ಕೆಲವು ಅಂಶಗಳಿದ್ದಾವೆ. ಅದ್ರ ಪ್ರಕಾರ ನೀವು ಯಾವ್ದನ ಮೀಸಲಾತಿ ಪಡೆದಿದ್ರೆ ಈ ಮೀಸಲಾತಿ ಅದನ್ನು ತಾವುಗಳು ನಮೂದಿಸ್ಬೋದಾಗಿರುತ್ತೆ. ಮತ್ತು 25ನೇದು, ನೀವು ಭಾರತದ ಸಂವಿಧಾನದ ಅನುಚ್ಛೇದನ 371 ರೆಡಿಯಲ್ಲಿ ಮೀಸಲಾತಿ ಪಡೆದಿದ್ದೀರಾ ಅಂದರೆ ಹೌದಾದಲ್ಲಿ ಈಗ ಹೈದರಾಬಾದ್ ಕರ್ನಾಟಕ ನೋಡ್ಬೋದು. ಅದು ಈ ವಿಶೇಷ ಅನುದಾನಿತ ಒಂದು ಅನುಚ್ಛೇದದ ಮೀಸಲಾತಿ ಅಂದರೆ ಅದಕ್ಕೆ ಆ ಭಾಗದಲ್ಲಿರೋರಿಗೆ ಅನ್ವಯಿಸುತ್ತೆ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಅಥವಾ ನೀವು ಅಲ್ಲಿ ಪಡ್ಕೊಂಡ್ಬಂದಿದ್ದು ಬೆಂಗಳೂರಿನಲ್ಲಿ ಇವಾಗ ವಾಸ ಆಗಿತ್ತು ಅಂತಂದರೆ ಅದ್ರ ಬಗ್ಗೆ ಮಾಹಿತಿ ನೀಡುವಂಥದ್ದನ್ನು ತಾವುಗಳು ನೀಡ್ಬೋದಾಗಿರುತ್ತೆ.
ಮತ್ತು 26, ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ ಅಂದರೆ ನೀವು ಹಾಲಿ ಕೆಲಸ ಮಾಡ್ತಾ ಇರೋವಂಥದ್ದು ಅಥವಾ ಕೆಲಸ ಮಾಡಿಲ್ಲ ಅಂತಂದರೆ ಕೆಲಸ ಮಾಡ್ತಾ ಇಲ್ಲ ಅಂತ ಹಾಕ್ಬೋದು, ಅಥವಾ ಗೃಹಿಣಿ ಅಥವಾ ಕೆಲಸ ಸಿಕ್ಕಿಲ್ಲ ಆಮೇಲೆ ಕೆಲಸಕ್ಕೆ ಅರ್ಜಿ ಹಾಕಿದ್ದೀನಿ ಅಂತಲೂ ನೀವು ಹೇಳ್ಬೋದು, ಅಥವಾ ನೀವು ಸ್ವಂತ ಉದ್ಯೋಗ ಮಾಡ್ತಾಯಿದ್ರೆ ಸೊ ಇಂಥ ವಿವರಗಳನ್ನ ನೀಡುವಂಥ ಅವಕಾಶ ಇರುತ್ತೆ. ತಾವುಗಳು ಅದನ್ನು ನಮೂದಿಸುವಂಥದ್ದು ಅವಕಾಶ. ಮತ್ತು 27, ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ, ಉದ್ಯೋಗ, ಮಾಸಿಕ ವೇತನದ ಮೇಲೆ ವಿಶೇಷ ಹುದ್ದೆ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರು ಅಂದರೆ ಈಗ ರಾಜ್ಯಪಾಲರಿರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿರ್ಬೋದು, ನ್ಯಾಯಮೂರ್ತಿಗಳಿರ್ಬೋದು. ಸೊ ಈ ಥರ ಹೈಕೋರ್ಟು, ಈ ಥರ ಹಲವಾರು ಕೋರ್ಟುಗಳು ಏನು ಸಂವಿಧಾನಿಕ ಶಾಸನಬದ್ಧ ಆಯೋಗಗಳ ಅಧ್ಯಕ್ಷರು, ಸದಸ್ಯರು, ಮತ್ತು ಈ ಕೇಂದ್ರ ಸರ್ಕಾರದಲ್ಲಿರ್ಬೋದು, ಯಾವ್ಯಾವ ಗ್ರೂಪಲ್ಲಿ ಏನು ಎ ಗ್ರೂಪಲ್ಲಿದ್ದೀರಾ, ಬಿ ಗ್ರೂಪಲ್ಲಿದ್ದೀರಾ, ಈ ಥರ ಅನೇಕ ಒಂದು ಆಡಳಿತಾತ್ಮಕ ಕಾರ್ಯಗಳಲ್ಲಿರುವಂಥವರು ಇಂಥ ಮಾಹಿತಿಗಳನ್ನ ಸಲ್ಲಿಸ್ಬೋದು. ಜೊತೆಯಲ್ಲಿ ನೀವು ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗಿ ಆಗಿದ್ದರೆ ಆ ಪ್ರೈವೇಟ್ ಸೆಕ್ಟಾರ್ದು ಸಹ ನಮೂದಿಸೋದಕ್ಕೆ ಅವಕಾಶ ಇರುತ್ತೆ. ಅಂದರೆ ಜೊತೆಯಲ್ಲಿ ಪಿಂಚಣಿದಾರರು ಏನು ನೀವು ಈ ಪಿಂಚಣಿದಾರರಾಗಿದ್ದರೆ ಯಾವ್ಯಾವ ಗುಂಪಲ್ಲಿ ಯಾವ ರೀತಿ ನೀವು ಎನ್ರೋಲ್ಮೆಂಟ್ ಆಗಿರ್ತೀರ ಆ ಒಂದು ವಿಷಯಗಳನ್ನ ಇಲ್ಲಿ ನಮೂದಿಸ್ಬೋದಾಗಿರುತ್ತೆ. 28, ನೀವು ತೊಡಗಿರುವ ಹಾಲಿ ಉದ್ಯೋಗ, ವ್ಯಾಪಾರ, ಸ್ವಯಂ ಉದ್ಯೋಗ ಮತ್ತು ಇತರೆ ನೀವು ಮನೆಯಲ್ಲಿ ಕುಲಕಸಬಾಗಿರುವಂತಹ ನೇಕಾರಿಕೆ ಇರ್ಬೋದು, ಕುಂಬಾರಿಕೆ ಇರ್ಬೋದು, ಈ ಥರ ನೀವು ಅಗರಬತ್ತಿ ಮಾಡ್ತಾಯಿದ್ರೆ ಅಥವಾ ಕೃಷಿಕರಾಗಿದ್ದರೆ, ಯಾವುದನ್ನ ತೋಟಗಾರಿಕೆದಾಗಿದ್ದರೆ, ಈ ಕಲಾವಿದರಾಗಿದ್ದರೆ, ಮತ್ತು ಜ್ಯೋತಿಷಿ ಹೇಳೋರಾಗಿದ್ದರೆ, ಮತ್ತು ಈ ಬೇಕ್ರಿ, ಇತರೆ ಈ ಯಾವ್ಯಾವುದು ನೀವು ಸ್ವಯಂ ಉದ್ಯೋಗ, ಬಟ್ಟೆ ಅಂಗಡಿ ಇಟ್ಕೊಂಡಿರ್ತೀರ, ಎಲ್ಲ ಥರ ನೀವು ಮಾಹಿತಿನ ನೀವು ನೀಡುವಂಥ ಒಂದು ಅವಕಾಶ ಇರುತ್ತೆ. ಅದನ್ನು ನೀವುಗಳು ನಿಮ್ಮ ಉದ್ಯೋಗನ ಆಧರಿಸಿ ನೀವು ಪ್ರೆಸೆಂಟಾಗಿ ನಿಮ್ಮಲ್ಲಿ ಏನಿದೆ ಅದನ್ನು ತಾವು ಮಾಹಿತಿ ನೀಡೋದಕ್ಕೆ ಅವಕಾಶ ಇರುತ್ತೆ. ಮತ್ತು ಇದು 111 ರೀತಿ ಇರುತ್ತೆ. ನೀವು ಯಾವುದನ್ನು ಮೆನ್ಷನ್ ಮಾಡ್ಬೋದೋ ಅದನ್ನು ನಿಮ್ಮ ವ್ಯವಹಾರಕ್ಕೆ ತಕ್ಕಂಗೆ ನೋಡಿಕೊಂಡು ಮಾಡುವಂಥ ಕೆಲಸ ನೀವುಗಳು ಮಾಡ್ಬೋದು. ಮತ್ತು 29, ನೀವು ಕೈಗಾರಿಕಾ ಇಲಾಖೆಯಲ್ಲಿ MSME ನೋಂದಾಯಿಸಿದ್ದೀರಾ? ಅಂದರೆ ಈಗ ನೀವು MSME ಅಂತ ಏನು ಈ ಕೇಂದ್ರ ಸರ್ಕಾರದಲ್ಲಿ ನೀಡ್ತಾ ಇದ್ದಾರೆ, ಆ ಉದ್ಯೋಗದ್ದು ರಿಜಿಸ್ಟ್ರೇಷನ್ ತಾವುಗಳೇನಾರ ಮಾಡ್ಕೊಂಡಿದ್ದಲ್ಲಿ ಅದನ್ನು ತಾವುಗಳು ಮಾಹಿತಿ ನೀಡ್ಬೋದು ಅಂತಾಗಿರುತ್ತೆ. ಮತ್ತು 30, ನಿಮ್ಮ ಕುಟುಂಬದ ಕುಲಕಸುಬು ಯಾವುದು? ಇವಾಗ ನಾನು ಹಿಂದೆ ಹೇಳಿದೆ, ನೀವು ಯಾವುದಾದ್ರೂ ಪ್ರೆಸೆಂಟ್ ಕೆಲಸ ಮಾಡ್ತಾ ಇರೋದು, ಇದು ನಿಮ್ಮ ಕುಟುಂಬದವರಾಗಲಿ, ನಿಮ್ಮ ಹಿರಿಯರಾಗಲಿ, ನಿಮ್ಮ ಅಜ್ಜ ಮುತ್ತಜ್ಜ ಏನು ಕುಲಕಸುಬು ಮಾಡ್ತಾ ಇರ್ತಾರೆ, ಆ ಕುಲಕಸುಬು ನಮ್ಮದು ಇಂಥದ್ದು ಅಂತ ಹೆಮ್ಮೆಯಲ್ಲಿ ಹೇಳ್ಕೊಳ್ಳೋವಂಥ ಒಂದು ಅವಕಾಶನೂ ಸಹ ಕೊಟ್ಟಿದ್ದಾರೆ. ಅದನ್ನು ನಮ್ಮ ನಮ್ಮ ಕುಲಕಸುಬುಗಳು ಏನಿದೆ ಅನ್ನೋದನ್ನು ನಾವುಗಳು ನಮೂದಿಸ್ಬೋದಾಗಿರುತ್ತೆ. ನಾನೊಬ್ಬ ಕುಲಕಸುಬು ಅಲ್ಲಿ ನಮ್ಮ ಕುಟುಂಬದವರು ನೇಕಾರಿಕೆ ಮಾಡ್ತಾಯಿದ್ರು, ನಾವು ನೇಕಾರರು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅದೇ ರೀತಿ ನೀವುಗಳು ಯಾವ ರೀತಿ ನಮೂದಿಸ್ಬೇಕೋ ಅದನ್ನು ನೀವು ನಮೂದಿಸ್ಬೋದಾಗಿರುತ್ತೆ.